ನೀವು ತೆಂಗು ಬೆಳಿಬೇಕು ಅಂತ ಇದ್ದೀರಾ, ಅಲ್ಲಿ ಸಸಿಗಳು ತಂದು ಗಿಡಗಳನ್ನ ಹಾಕಿ ಫಲ ಬರದೇ ಹೋದ್ರೆ ಹೇಗೆ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಇದೆಯಾ? ಹಾಗಾದ್ರೆ ನೀವೇ ಸಸಿಗಳನ್ನ ಮಾಡ್ಕೊಳ್ಳೋದು ಹೇಗೆ ಮತ್ತೆ ತಾಯಿ ಮರವನ್ನು ಆಯ್ಕೆ ಮಾಡೋದು ಹೇಗೆ? ಈ ಒಂದು ವಿಡಿಯೋ ನೋಡ್ರಿ, ಸಂಪೂರ್ಣವಾಗಿ ತಿಳಿದೋಗುತ್ತೆ. ಇನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಇದಕ್ಕೊಂದು ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಹಾಕಿದ್ದೀನಿ, ಅದನ್ನ ನೋಡ್ಕೊಂಬರ್ರಿ. ಹಾಗೆ ಹೇಳೋದಾದ್ರೆ ಒಂದು ತಾಯಿ ಮರದ ಆಯಸ್ಸು ಬಂದು ನಿಮಗೆ ಇಪ್ಪತ್ತರಿಂದ ನಲವತ್ತು ವರ್ಷ ಆಯಸ್ಸು ಇರಬೇಕಾಗತ್ತೆ, ಆರೋಗ್ಯವಾಗಿ ಇರಬೇಕಾಗತ್ತೆ. ಹಾಗೇನೆ ಆ ಒಂದು ಮರದ ಚೆಂಡೆಯಲ್ಲಿ ನಿಮಗೆ ಮೂವತ್ತೆರಡರಿಂದ ಮೂವತ್ತಾರು ಗರಿಗಳು ಇರಬೇಕಾಗತ್ತೆ. ಹಾಗೇನೆ ನೀವೇನಾದ್ರೂ ಕೊಬ್ಬರಿ ಸೈಜನ್ನು ನೋಡಿದ್ರಿ ಅಂತ ಹೇಳಿದ್ರೆ ಒಣಗಿದ ಕೊಬ್ಬರಿ ಸೈಜು ಒಂದು ನೂರ ಇಪ್ಪತ್ತೈದರಿಂದ ನೂರ ಐವತ್ತು ಗ್ರಾಮ್ನಷ್ಟು ಇರಬೇಕಾಗತ್ತೆ. ಆ ಒಂದು ಗಿಡ ಯಾವುದೇ ಕಾರಣಕ್ಕೂ ಯಾವುದೇ ಕಾಲುವೆ ಪಕ್ಕದಲ್ಲಿ ಅಥವಾ ತಿಪ್ಪೆ ಪಕ್ಕದಲ್ಲಿ ಇರಬಾರ್ದು ಅಥವಾ ಬಿಲ್ಡಿಂಗ್ ಪಕ್ಕದಲ್ಲಿ ಇರಬಾರ್ದು. ಹಾಗೇನೆ ದಿನ ವರ್ಷಕ್ಕೆ ನಿಮಗೆ ನೂರಿಂದ ನೂರ ಐವತ್ತು ಕಾಯಿ ತನಕ ಅದು ಉತ್ಪಾದನೆ ಮಾಡೋ ಥರ ಇರಬೇಕು. ಎವರಿ ವರ್ಷ ನಿಮಗೆ ಕಾಯನ್ನು ಕೊಡೋ ಥರ ಇರಬೇಕು. ಹಾಗೇನೆ ನೈಸರ್ಗಿಕವಾಗಿ ನಾರ್ಮಲ್ ಆಗಿ ಮ್ಯಾನೇಜ್ಮೆಂಟ್ ಮಾಡಿದಂತಹ ತೋಟದಿಂದ ಆ ಒಂದು ತಾಯಿ ಮರವನ್ನು ಆಯ್ಕೆ ಮಾಡಿಕೊಳ್ಬೇಕು. ಧನ್ಯವಾದಗಳು.